ಸ್ನೇಹಿತರೆ, T twenty ವಿಶ್ವಕಪ್ ಎರಡು ಸಾವಿರದ ಇಪ್ಪತ್ತಾರಕ್ಕೆ ವೇದಿಕೆ ಸಿದ್ಧವಾಗಿದೆ. ಭಾರತ ಮತ್ತು ಶ್ರೀಲಂಕಾ ಜಂಟಿಯಾಗಿ ಆತಿಥ್ಯ ವಹಿಸಿರುವ ಈ ಮಹಾಸಮರದಲ್ಲಿ ಒಟ್ಟು ಇಪ್ಪತ್ತು ತಂಡಗಳು ಕಿರೀಟಕ್ಕಾಗಿ ಕಾದಿವೆ. ಶೆಡ್ಯೂಲ್ ಪ್ರಕಟವಾಗಿದೆ. ಈಗ ಉಳಿದಿರುವುದು ಒಂದೇ, ಕ್ರಿಕೆಟ್ ಜ್ವಾಲಾಮುಖಿ ಸ್ಫೋಟವಾಗುವ ಕ್ಷಣ. ಇನ್ನು ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತಾರು ರಷ್ಟರಲ್ಲಿ ಆರು ತಂಡಗಳು ತಮ್ಮ ಸ್ಕ್ವಾಡ್ ಘೋಷಿಸಿವೆ. ಅದರಲ್ಲಿ ಮೊದಲನೆಯದಾಗಿ ಕಣಕ್ಕಿಳಿದದ್ದು ಡಿಫೆಂಡಿಂಗ್ ಚಾಂಪಿಯನ್ ಟೀಮ್ ಇಂಡಿಯಾ. ತಂಡದ ನಾಯಕತ್ವ ಸೂರ್ಯಕುಮಾರ್ ಯಾದವ್, ಉಪನಾಯಕ ಅಕ್ಷರ್ ಪಟೇಲ್. ಜೊತೆಗಿರುವರು ಬೂಮ್ರಾ, ರಿಂಕು, ಹಾರ್ದಿಕ್, ಸಂಜು, ಇಶಾನ್, ಯುವಶಕ್ತಿ ಮತ್ತು ಅನುಭವದ ಪರಿಪೂರ್ಣ ಮಿಶ್ರಣ. ಸ್ನೇಹಿತರೆ, ಇನ್ನು ಗ್ರೂಪ್ ಬಿಯಲ್ಲಿ ಆಸ್ಟ್ರೇಲಿಯಾ, ಶ್ರೀಲಂಕಾ ಮತ್ತು ಒಮಾನ್ ಸೇರಿ ಮೂರು ತಂಡಗಳು ಸ್ಕ್ವಾಡ್ ಹೊರತಂದಿವೆ. ಮಿಚೆಲ್ ಮಾರ್ಷ್ ನೇತೃತ್ವದ ಆಸ್ಟ್ರೇಲಿಯಾ ಮತ್ತೆ ಶಕ್ತಿ ತೋರಿಸಲು ಸಜ್ಜು. ಅದೇ ವೇಳೆ ದಾಸುನ ಶನಕ ನೇತೃತ್ವದ ಶ್ರೀಲಂಕಾ ಯುವ ರಕ್ತದೊಂದಿಗೆ ಹೊಸ ಆತ್ಮವಿಶ್ವಾಸ ಹೊಂದಿದೆ. ಇನ್ನು ಒಮಾನ್ ಕೂಡ ಅಚ್ಚರಿ ಫಲಿತಾಂಶಗಳಿಗೆ ತಯಾರಾಗಿದೆ. ಇನ್ನು ಗ್ರೂಪ್ ಸಿಯಲ್ಲಿ ಕೇವಲ ಇಂಗ್ಲೆಂಡ್ ತಂಡವೇ ಸ್ಕ್ವಾಡ್ ಘೋಷಿಸಿದೆ. ನಾಯಕ ಹ್ಯಾರಿ ಬ್ರೂಕ್ ಜೊತೆ ಜೋಫ್ರಾ ಆರ್ಚರ್, ಬಟ್ಲರ್, ಶಕ್ತಿ ಮತ್ತು ಸ್ಫೋಟಕ ಬ್ಯಾಟಿಂಗ್ ಅವರಿಗೆ ಆಯುಧ. ಇನ್ನು ಗ್ರೂಪ್ ಡಿಯಲ್ಲಿ ಘೋಷಣೆ ಮಾಡಿದ ಏಕೈಕ ತಂಡ ಅಫ್ಘಾನಿಸ್ತಾನ. ನಾಯಕ ರಶೀದ್ ಖಾನ್, ಸ್ಪಿನ್ ಮಾಯೆ, ಆತ್ಮವಿಶ್ವಾಸ ಮತ್ತು ಹೋರಾಟದ ಮನೋಭಾವ. ಬಾಕಿ ತಂಡಗಳ ಘೋಷಣೆಗಳು ಇನ್ನೂ ಬರುವಂತೆಯೇ. ಆದರೆ ಸ್ನೇಹಿತರೆ, ನಿಮಗೊಂದು ಒಂದೇ ಪ್ರಶ್ನೆ. ಎರಡು ಸಾವಿರದ ಇಪ್ಪತ್ತಾರರ ವಿಶ್ವಕಪ್ನಲ್ಲಿ ಇತಿಹಾಸ ಬರೆಯೋದು ಯಾರು? ಕಮೆಂಟ್ನಲ್ಲಿ ತಿಳಿಸಿ. ಇನ್ನು ನೀವು ಕೂಡ ಕ್ರಿಕೆಟ್ನ ಅಭಿಮಾನಿಯಾಗಿದ್ದರೆ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.